ಹಾಯ್ ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ Roopa Kshatriya. Welcome to Roopa Kshatriya YouTube blog. So ಇವತ್ತಿನ ಬ್ಲಾಗ್ ಬಂದ್ಬಿಟ್ಟು ಶ್ರಾವಣ ಶನಿವಾರ, ಲಾಸ್ಟ್ ಶನಿವಾರ. ಸೊ ನಮ್ಮ ಊರಿನ ದೇವಸ್ಥಾನಗಳಲ್ಲಿ ಹೇಗೆಲ್ಲ ಅಲಂಕಾರವನ್ನು ಮಾಡಿರ್ತಾರೆ ನೋಡೋಣ ಬನ್ನಿ. ಆ್ಯಂಡ್ ನಮ್ಮ ಊರಿನ ವೆಂಕಟೇಶ್ವರ, ಹಳೆಯ ವೆಂಕಟೇಶ್ವರ ಹಾಗೆ ಹೊಸ ವೆಂಕಟೇಶ್ವರ ದೇವಸ್ಥಾನವನ್ನು ನೋಡೋಣ. ಅಲ್ಲಿ ಬಹಳ ಚೆನ್ನಾಗಿ ಅಲಂಕಾರವನ್ನು ಮಾಡಿರ್ತಾರೆ. ಹಾಂ, ಇವತ್ತು ಶ್ರಾವಣ ಶನಿವಾರ. ಸೊ ಕಡೆಯ ಶನಿವಾರ ಆದ್ದರಿಂದ ನಮ್ಮ ಬೆಳ್ಳಂದೂರಿನ ವೆಂಕಟೇಶ್ವರ ದೇವಸ್ಥಾನದಲ್ಲಿ ವಿಶೇಷವಾದಂತಹ ಆ ಪೂಜೆ ಹಮ್ಮಿಕೊಂಡಿದ್ರು. ಆ್ಯಂಡ್ ಎಲ್ಲ ದೇವಸ್ಥಾನಗಳಲ್ಲಿ ಶನಿವಾರದ ದಿನ ತುಂಬ ಚೆನ್ನಾಗಿ ಪೂಜೆಯನ್ನು ಮಾಡ್ತಾರೆ. ಆ್ಯಂಡ್ ಇದು ಬಂದ್ಬಿಟ್ಟು ಹಳೆಯ ದೇವಸ್ಥಾನ, ಹಳೆಯ ವೆಂಕಟೇಶ್ವರ ದೇವಸ್ಥಾನ. ಅಲಂಕಾರವನ್ನು ನೋಡಿ ನಮ್ಮ ಊರಿನಲ್ಲಿ ಹೇಗೆ ಮಾಡ್ತಾರೆ ನೀವು ನೋಡಲಿ ಅಂತ ಹೇಳಿಬಿಟ್ಟು ಈ ಒಂದು ವಿಡಿಯೋವನ್ನು ಹಾಕ್ತಾಯಿದ್ದೀನಿ. ಆ್ಯಂಡ್ ಆ ದೇವಸ್ಥಾನವನ್ನು ನಾವು ಸುತ್ತು ಹಾಕುವಾಗ ಲಕ್ಷ್ಮಿ ಹಾಗೆ ಹನುಮಂತನ ದೇವತೆಗಳು ಕೂಡ ಇದ್ದಾರೆ. ಆ್ಯಂಡ್ ಇದು ಬಂದ್ಬಿಟ್ಟು ಗಣೇಶನ ದೇವಸ್ಥಾನ. ನಮ್ಮ ಊರಲ್ಲಿ ಎಲ್ಲ ಹಬ್ಬಗಳಾಗಿರ್ಬೋದು ಅಥವಾ ಜಾತ್ರೆ ಸಂದರ್ಭದಲ್ಲಾಗಿರ್ಬೋದು, ಈ ಶ್ರಾವಣ ಶನಿವಾರಗಳಲ್ಲಾಗಿರ್ಬೋದು ತುಂಬ ಚೆನ್ನಾಗಿ ಅಲಂಕಾರವನ್ನು ಮಾಡ್ತಾರೆ. ಆ್ಯಂಡ್ ಇದು ಹೊಸ ವೆಂಕಟೇಶ್ವರ ದೇವಸ್ಥಾನ. ಹೊಸ ವೆಂಕಟೇಶ್ವರ ದೇವಸ್ಥಾನದಲ್ಲಿ ಮಾತ್ರ ಹೂವಿನ ಅಲಂಕಾರ ತುಂಬ ತುಂಬಾ ಚೆನ್ನಾಗಿ ಮಾಡಿದರು. ತುಂಬಾ ಇಷ್ಟ ಆಯಿತು ನನಗಂತೂ, ಅಷ್ಟು ತುಂಬ ಚೆನ್ನಾಗಿ ಮಾಡಿದರು ಹೂವಿನ ಅಲಂಕಾರ. ಆ್ಯಂಡ್ ನಮ್ಮ ವೀಕ್ಷಕರು ಕೂಡ ಇದನ್ನೆಲ್ಲ ನೋಡಲಿ ಅಂತ ಹೇಳಿಬಿಟ್ಟು ಈ ಒಂದು ವಿಡಿಯೋವನ್ನು ನಿಮಗೋಸ್ಕರ ಹಾಕ್ತಾಯಿದ್ದೀನಿ. ಕಂಬ ಕಂಬಗಳಿಗೂ ಕೂಡ ಹೂವಿನ ಅಲಂಕಾರವನ್ನು ಮಾಡಿದ್ದಾರೆ. ಇದು ಇತ್ತೀಚೆಗೆ ಅಷ್ಟೇ ಕಟ್ಟಿದಂತಹ ಹೊಸ ವೆಂಕಟೇಶ್ವರ ದೇವಸ್ಥಾನ. ಇದು ವರದರಾಜಸ್ವಾಮಿ. ಅಲಂಕಾರಗಳನ್ನು ನೋಡಿ, ಆ ಹೂವಿನ ಅಲಂಕಾರ, ಆ ಹಾರ ಹಿಂದೆ ತೋಮಾಲ ಹೂಗಳು ನೋಡಿ ಎಷ್ಟು ಚೆನ್ನಾಗಿದೆ. ಪಿಂಕ್ ಕಲರ್ ರೋಸ್ ನೋಡಿ. ಇವತ್ತಿನ ಅಲಂಕಾರ ಮಾತ್ರ ನನಗೆ ಅಂತೂ ಬಹಳನೇ ಇಷ್ಟ ಆಯಿತು, ಎಷ್ಟು ಚೆನ್ನಾಗಿದೆ ನೋಡಿ. ಆ ಹಿಂದೆ ತೋಮಾಲೆ ಏನ ನೋಡಿ, ಆ ಡಿ ಆ ಹೂವನ್ನು ಮಾಡಿರೋ ರೀತಿ ನೋಡಿ, ತುಂಬಾ ಚೆನ್ನಾಗಿದೆ ಹಾರಗಳು ನೋಡಿ. ಕಂಬ ಕಂಬಕ್ಕೂ ಇದೇ ರೀತಿ ಅಲಂಕಾರವನ್ನು ಮಾಡಿದ್ದಾರೆ. ಆ್ಯಂಡ್ ನಾನು ಕೂಡ ದೇವಸ್ಥಾನದ ಒಳಗಡೆ ಇದ್ದೀನಿ, ಬಟ್ ಅಲ್ಲೆಲ್ಲ ಹೆಚ್ಚಾಗಿ ಮಾತಾಡೋಕ್ಕಾಗಲ್ಲ, ಯಾಕೆಂದರೆ ಕೆಲವೊಬ್ಬರು ಭಕ್ತರಿಗೆಲ್ಲನೂ ಡಿಸ್ಟರ್ಬೆನ್ಸ್ ಆಗುತ್ತೆ, ಕೆಲವೊಬ್ಬರು ಬೈಕೊಳ್ತಾರೆ. ಸೊ ಹಾಗಾಗಿ ವಾಯ್ಸನ್ನು ಕೊಡ್ತಾಯಿದ್ದೀನಿ ನೋಡಿ.
ಆ್ಯಂಡ್ ಈ ದೇವಸ್ಥಾನವನ್ನು ಕಟ್ಟುವಾಗ ಏನು ಪ್ಲ್ಯಾನ್ ಇತ್ತು ಅಂತಂದರೆ, ಚಿಕ್ಕ ತಿರುಪತಿಯ ಮಾದರಿಯಲ್ಲಿ ದೇವಸ್ಥಾನವನ್ನು ಕಟ್ಟಬೇಕು ಅಂತ ಹೇಳ್ಬಿಟ್ಟು. ಸೊ ಅದೇ ರೀತಿಯಲ್ಲಿ ನಮ್ಮ ಊರಿನಲ್ಲಿ ವೆಂಕಟೇಶ್ವರ ದೇವಸ್ಥಾನವನ್ನು ನಿರ್ಮಾಣವನ್ನು ಮಾಡಿದ್ರು. ಆ್ಯಂಡ್ ಈ ದೇವಸ್ಥಾನದ ಬಗ್ಗೆ ಕೂಡ ಸಾಕಷ್ಟು ಭಕ್ತಾದಿಗಳಿಗೆ ಒಳ್ಳೆಯದಾಗುತ್ತೆ. ಸಾಕಷ್ಟು ಜನ ಸಾಲವನ್ನು ತೀರಿಸ್ಕೊಳ್ಳೋಕ್ಕಾಗದೆ ಇಂಥ ಸಂದರ್ಭದಲ್ಲಿ ಈ ದೇವಸ್ಥಾನಕ್ಕೆ ಬಂದು ನೀವು ಬಂದು ಪೂಜೆ ಮಾಡಿಸಿ ಕೇಳ್ಕೊಂಡೋದ್ರೆ ಸಾಕಷ್ಟು ಜನರ ಸಾಲಗಳು ಕೂಡ ತೀರಿರುವಂಥ ಸಾಕಷ್ಟು ಉದಾಹರಣೆಗಳಿದೆ. ಹಾಗೆ ಆ ದೇವಸ್ಥಾನವನ್ನು ಸುತ್ತಾಕುವಾಗ ಅಲ್ಲಿ ಮೊದಲನೇದಾಗಿ ಆಂಜನೇಯ ವರದರಾಜ ಸ್ವಾಮಿ, ಇದು ಬಂದ್ಬಿಟ್ಟು ಆಂಜನೇಯ ಸ್ವಾಮಿ.
ಸೊ ಇವತ್ತು ಶ್ರಾವಣ ಶನಿವಾರ ಆದ್ರಿಂದ ಆ್ಯಂಡ್ ನಮ್ಮ ಬೆಳ್ಳಂದೂರಿನ ದೇವಸ್ಥಾನ ನೋಡಿ. ಆ್ಯಂಡ್ ವಿಶೇಷವಾದಂತಹ ಪೂಜೆ ಅಲಂಕಾರ ಇದೆ. ಸೊ ಇವತ್ತು ನಮ್ಮ ದೇವಸ್ಥಾನವನ್ನು ನೀವೆಲ್ಲ ನೋಡ್ಬೋದು.
ಸೇಮ್ ಹಾಗೇನೆ ಚಿಕ್ಕ ತಿರುಪತಿಯ ಮಾದರಿಯಲ್ಲೇ ದೇವಸ್ಥಾನವನ್ನು ಕಟ್ಟೋಣ ಅಂತ ಹೇಳಿ ತುಂಬ ಚೆನ್ನಾಗಿ ದೇವಸ್ಥಾನ ಕಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಸುತ್ತಲೂ ಕೂಡ ಬರೀ ಕಂಬಗಳಿಂದ ಆ ದೇವಸ್ಥಾನ ಕೂಡಿದೆ. ಆ್ಯಂಡ್ ನೋಡೋದಕ್ಕೆ ತುಂಬಾ ಚೆನ್ನಾಗಿದೆ ದೇವಸ್ಥಾನ. ಹಾಗೆ ಗೋಪುರವನ್ನು ನೋಡಿ. ಆ್ಯಂಡ್ ಈ ದೇವಸ್ಥಾನವನ್ನು ಸುತ್ತ ಹಾಕುವಾಗ ಸುತ್ತಲೂ ಕೂಡ ಇದು ಬಂದ್ಬಿಟ್ಟು ಮಹಾಲಕ್ಷ್ಮಿ. ನೀವು ಆಗಲೇ ವರದರಾಜ ಸ್ವಾಮಿ ಹಾಗೆ ಆಂಜನೇಯ ಸ್ವಾಮಿ, ಇದು ಬಂದ್ಬಿಟ್ಟು ಮಹಾಲಕ್ಷ್ಮಿ. ಆ ಸುತ್ತಲೂ ಕೂಡ ದೇವತೆಗಳಿದ್ದಾರೆ. ಆ್ಯಂಡ್ ಪ್ರಶಾಂತವಾಗಿದೆ ದೇವಸ್ಥಾನ, ತುಂಬ ಚೆನ್ನಾಗಿದೆ. ಅಮ್ಮನಿಗೆ ನೋಡಿ ಬಿಳಿ ಸೀರೆಯನ್ನು ಹುಟ್ಟಿ ಒಡವೆಗಳಿಂದ ಅಲಂಕಾರವನ್ನೇ ಅಲಂಕಾರವನ್ನು ಮಾಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ಇನ್ನು ವಿಶೇಷವಾಗಿ ಈ ಥರ ಕೂರಿಸಿದ್ರು. ನಾನು ಅಂದ್ಕೊಂಡೆ ಬಹುಶಃ ಶ್ರೀನಿವಾಸನ ಎಲ್ಲ ಅವತಾರಗಳನ್ನು ಒಂದು ಕಾನ್ಸೆಪ್ಟ್ ರೀತಿಯಲ್ಲಿ ಮಾಡಿ ಇಲ್ಲಿ ವಿಗ್ರಹಗಳನ್ನು ಈ ರೀತಿ ಇಟ್ಟಿದ್ದಾರೆ. ಆ್ಯಂಡ್ ನೋಡೋದಕ್ಕೆ ತುಂಬಾ ಚೆನ್ನಾಗಿತ್ತು ಈ ಬಾರಿ ಅಲಂಕಾರ. ಅಲ್ಲಿ ನೋಡಿ ಬಗೆ ಬಗೆಯ ಹೂಗಳು ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಪೂರ್ತಿ ದೇವಸ್ಥಾನ ಪೂರ್ತಿನೂ ಇದೇ ರೀತಿ ಅಲಂಕಾರವನ್ನು ಮಾಡಿದರು. ಬಂದವರೆಲ್ಲರೂ ಕೂಡ ಬಹಳ ಖುಷಿ ಪಡ್ತಾಯಿದ್ರು ನೋಡಿ. ನೋಡಿ ಈ ಸೈಡು ಆ ಸೈಡು ಒಂದೊಂದು ಆನೆಗಳಿದೆ, ಅದಕ್ಕೂ ಕೂಡ ಎಷ್ಟು ಚೆನ್ನಾಗಿ ಅಲಂಕಾರವನ್ನು ಮಾಡಿದ್ದಾರೆ. ಆ ಅಲಂಕಾರವನ್ನು ನೀವು ನೋಡಲಿ ಆ್ಯಂಡ್ ನೀವು ಕೂಡ ಅಲಂಕಾರವನ್ನು ಕಣ್ ತುಂಬಿಸ್ಕೊಳ್ಳಿ. ಈ ಶ್ ಕಡೇ ಶ್ರಾವಣ ಶನಿವಾರದ ನಮ್ಮ ಬೆಳ್ಳಂದೂರಿನ ಶ್ರೀನಿವಾಸನ ದೇವಸ್ಥಾನದಲ್ಲಿ ಇವತ್ತು ನಡೆದಂತಹ ಎಲ್ಲ ಪೂಜೆಯನ್ನು ನೀವು ಇವತ್ತು ನೋಡ್ಬೋದು. ಆ್ಯಂಡ್ ಇದು ನನಗೆ ಬಹಳ ಇಷ್ಟ ಇಷ್ಟ ಆಯಿತು. ಅಲ್ಲಲ್ಲೇ ಅಲ್ಲಲ್ಲೇ ಗಿಳಿಗಳ ರೂಪದಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಅಲಂಕಾರ, ತುಂಬಾ ಚೆನ್ನಾಗಿದೆ ಅಲಂಕಾರ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ. ಎರಡು ಇದು ಬಂದ್ಬಿಟ್ಟು ಗರುಡ ಸ್ವಾಮಿ.
ಶ್ರೀನಿವಾಸ ನೋಡಿ, ಆ ಅಲಂಕಾರಗಳ ಮಧ್ಯದಲ್ಲಿ ಆ ಶ್ರೀನಿವಾಸ ಬಹಳ ಚೆನ್ನಾಗಿ ಕಾಣಿಸ್ತಿದ್ದಾನೆ. ಆ್ಯಂಡ್ ಒಳಗಡೆ ಭಗವಂತನಿಗೆ ಮಾಡಿರುವಂತಹ ಅಲಂಕಾರಗಳು ಕೂಡ ತುಂಬ ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಎಂದಿನಂತೆ ಮಾಮೂಲಿ ರಶ್ ಇದ್ದೇ ಇರುತ್ತೆ ದೇವಸ್ಥಾನದಲ್ಲಿ. ಶ್ರಾವಣ ಶನಿವಾರ ದಿನ ಶನಿವಾರ ಶನಿವಾರ ರಶ್ ಇದ್ದೇ ಇರುತ್ತೆ ಈ ದೇವಸ್ಥಾನದಲ್ಲಿ. ಆ್ಯಂಡ್ ನೀವು ನೋಡಿ ಎಲ್ಲ ಅಲಂಕಾರಗಳನ್ನು ನೋಡಿ ಆ ಖುಷಿ ಪಡಿ ನೋಡಿ. ನಾವೆಲ್ಲ ಈ ಥರದ ಒಂದು ಅಲಂಕಾರವನ್ನು ಜಾತ್ರೆ ಸಂದರ್ಭದಲ್ಲಿ ನೋಡ್ತೀವಿ. ಒಂದು ವೈಕುಂಠ ಏಕಾದಶಿಯ ಸಂದರ್ಭದಲ್ಲಿ ಕೂಡ ಈ ಒಂದು ಅಲಂಕಾರವನ್ನು ನೋಡ್ತೀವಿ. ಹಾಗೆ ಹಬ್ಬಗಳಲ್ಲೂ ಕೂಡ ನಮ್ಮ ದೇವಸ್ಥಾನಗಳಲ್ಲಿ ಬಹಳ ವಿಜೃಂಭಣೆಯಿಂದ ಅಲಂಕಾರವನ್ನು ಮಾಡಿರ್ತಾರೆ. ಸೊ ಇವತ್ತಿಗೂ ಕೂಡ ಆಂಧ್ರ ಪ್ರದೇಶದಿಂದಲೇ ಆ ಪೂಜಾರಿಗಳನ್ನು ಕರ್ಕೊಂಬಂದು ಅಲ್ಲಿ ನಡೆಯುವಂತಹ ಒಂದು ಪೂಜೆಗಳನ್ನೇ ಈ ಒಂದು ದೇವಸ್ಥಾನದಲ್ಲಿ ಮಾಡಿಸ್ತಾ ಇದ್ದಾರೆ. ಅದೇ ಅರ್ಚಕರು ಕೂಡ ಈ ಒಂದು ದೇವಸ್ಥಾನದಲ್ಲಿ ಇದ್ದಾರೆ. ಈ ಒಂದು ದೇವಸ್ಥಾನಕ್ಕೆ ಸಾಕಷ್ಟು ಜನ ಹೊರಗಡೆ ಇರೋರೆಲ್ಲ ಸಾಕಷ್ಟು ಜನ ಈ ಒಂದು ದೇವಸ್ಥಾನಕ್ಕೆ ಬರ್ತಾರೆ. ಬೆಳ್ಳಂದೂರಲ್ಲಿ ಬಹಳ ಫೇಮಸ್ ಆದಂತಹ ಆ ಶ್ರೀನಿವಾಸನ ದೇವಸ್ಥಾನ. ನೀವು ಕೂಡ ಎಲ್ಲರೂ ಕೂಡ ಭಗವಂತನ ದರ್ಶನವನ್ನು ಮಾಡ್ಕೊಳ್ಳಿ. ನೋಡಿ, ಹಿಂದೆ ಇರುವಂತಹ ಮಾಲೆಗಳು ನೋಡಿ, ನಿಜ ಅದೆಲ್ಲ ಹೇಗೆ ಕಟ್ಟಿದ್ದಾರೆ, ಅಷ್ಟು ಚೆನ್ನಾಗಿದೆ ನೋಡಿ. ಪರಮಾತ್ಮ ಹಾಗೆ ಎದ್ದು ಬಂದಿರೋ ರೀತಿನಲ್ಲಿ ಕಾಣಿಸ್ತಿದ್ದಾನೆ. ಆ ಅಲಂಕಾರವನ್ನು ನೋಡಿ ಎಷ್ಟು ಚೆನ್ನಾಗಿದೆ. ನಮಗೆ ಆಚೆ ಎಲ್ಲೋ ತಿರುಪತಿಗೆ ಹೋಗುವ ಅವಶ್ಯಕತೆಯೇ ಇರೋದಿಲ್ಲ. ನಾವು ನಮ್ಮ ಊರಿನಲ್ಲೇ ದನ್ ತಂದೆಯ ದರ್ಶನವನ್ನು ನಮ್ಮ ಊರಿನಲ್ಲೇ ಮಾಡ್ಕೊಳ್ಬೋದು. ಆ ದೇವಸ್ಥಾನವೂ ಕೂಡ ಅಷ್ಟೇ ಚೆನ್ನಾಗಿದೆ. ಆ ಭಗವಂತನ ಹಾಗೇ ಬಂದು ಭಗವಂತ ನಮ್ಮ ಕಣ್ಮುಂದೆ ನಿಂತಿರೋ ಥರ ಇದೆ. ಅಲಂಕಾರವನ್ನು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾನೆ ಭಗವಂತ. ಆ ರಶ್ ಮಧ್ಯದಲ್ಲಿ ಆ ಮಧ್ಯದಲ್ಲೂ ಕೂಡ ಆ ವಿಡಿಯೋವನ್ನು ಹಿಡಿದು ನಿಮಗೆ ತೋರಿಸೋ ಪ್ರಯತ್ನವನ್ನು ಮಾಡಿದ್ದೀನಿ. ಆ್ಯಂಡ್ ಆಚೆ ಕೂಡ ಈ ರೀತಿ ಶ್ರೀನಿವಾಸನನ್ನು ಈ ರೀತಿ ಕೂರಿಸಿದ್ರು ನೋಡಿ. ಅದಕ್ಕೂ ಅಲಂಕಾರವನ್ನು ನೋಡಿ. ಆ ಮೊದಲೇ ಶ್ರೀನಿವಾಸ ಅಲಂಕಾರ ಪ್ರಿಯ. ಎಷ್ಟು ಅಲಂಕಾರವನ್ನು ಶ್ರೀನಿವಾಸನಿಗೆ ಮಾಡ್ತಾರೆ ಅಂತಂದರೆ ಅಷ್ಟು ಅಲಂಕಾರವನ್ನು ನೀವು ತಿರುಪತಿಯಲ್ಲಿ ನೋಡಲೇ ನೋಡಿರ್ಬೋದು ವಿಡಿಯೋಗಳು, ಆ ಫೋಟೋಸು. ಆ್ಯಂಡ್ ಶ್ರೀನಿವಾಸ ಎಲ್ಲಿದ್ದರೂ ಕೂಡ ಅಲಂಕಾರ ಪ್ರಿಯ. ಆ ಹೂವುಗಳಿಂದ ಕಂಗೊಳಿಸ್ತಿದ್ದಾನೆ, ಅಲಂಕಾರದಿಂದ ಬಹಳ ಮುದ್ದಾಗಿ ಕಾಣಿಸ್ತಿದ್ದಾನೆ ಶ್ರೀನಿವಾಸ.
ನೀವು ಒಮ್ಮೆ ತಪ್ಪದಿರ ನಮ್ಮ ಬೆಳ್ಳಂದೂರಿನ ವೆಂಕಟೇಶ್ವರ ದೇವಸ್ಥಾನಕ್ಕೆ ಖಂಡಿತವಾಗ್ಲೂ ಭೇಟಿಯಾಗಿ. ದೇವಸ್ಥಾನ ತುಂಬ ಚೆನ್ನಾಗಿದೆ. ಹಾಗೆ ಇದು ಬಂದು ನರಸಿಂಹಸ್ವಾಮಿ. ಆ್ಯಂಡ್ ಸುತ್ತಲೂ ಇದೆ, ದೇವಸ್ಥಾನದ ಸುತ್ತಲೂ ಒಂದೊಂದು ದೇವತೆಗಳಿದ್ದಾರೆ. ಆ್ಯಂಡ್ ನರಸಿಂಹಸ್ವಾಮಿ ಒಂದು ಸತಿ ನೀವು ದೇವಸ್ಥಾನದ ಒಳಗಡೆ ಬಂದರೆ ನಾಲ್ಕೈದು ದೇವರ ದರ್ಶನ ಒಟ್ಟಾರೆ ಒಂದೇ ಸತಿ ನಿಮಗೆ ಆಗುತ್ತೆ. ಹಾಗೆ ಇಲ್ಲಿ ಕಂಬಗಳನ್ನು ನೋಡಿ, ಅದಕ್ಕೂ ಕೂಡ ಬಹಳ ಚೆನ್ನಾಗಿ ಅಲಂಕಾರವನ್ನು ಮಾಡಿದ್ದಾರೆ. ಎಷ್ಟು ಚೆನ್ನಾಗಿದೆ ನೋಡಿ ಕಂಬ. ನೀವು ದೇವಸ್ಥಾನವನ್ನು ಯಾರಾದರೂ ಅಬ್ಸರ್ವ್ ಮಾಡ್ತಾ ಇರ್ಬೋದು, ಆ ಕಂಬಗಳಾಗಿರ್ಬೋದು ಬಹಳ ಚೆನ್ನಾಗಿ ಮಾಡಿದ್ದಾರೆ ದೇವಸ್ಥಾನವನ್ನು. ಸಾಕಷ್ಟು ವರ್ಷಗಳ ಸಮಯವನ್ನು ಹಿಡ್ಕೊಂಡಿತ್ತು ಆ್ಯಕ್ಚುಲಿ ಇದನ್ನು ಕಟ್ಟೋದಕ್ಕೆ. ನಮ್ಮ ಇಡೀ ಬೆಳ್ಳಂದೂರಲ್ಲಿ ಬಹಳ ಸುಂದರವಾದಂತಹ ಒಳ್ಳೆ ದೇವಸ್ಥಾನವಿದು. ಆ್ಯಂಡ್ ಅಷ್ಟೇ ಪ್ರಶಾಂತವಾಗಿರುತ್ತೆ. ಒಂದು ಸತಿ ದೇವಸ್ಥಾನಕ್ಕೆ ಒಳಗಡೆ ಹೋಗಿ ಬಂದಮೇಲೆ ಆ ನಿಜ ಮನಸ್ಸಿಗೆ ಏನೋ ಒಂಥರ ಆ ನೆಮ್ಮದಿ, ಅಷ್ಟು ಪ್ರಶಾಂತವಾಗಿರುತ್ತೆ ದೇವಸ್ಥಾನ, ತುಂಬಾ ಚೆನ್ನಾಗಿರುತ್ತೆ.
ಆ್ಯಂಡ್ ಇವತ್ತು ಶ್ರಾವಣ ಶನಿವಾರ ಆದ್ರಿಂದ ವಿಶೇಷವಾದಂತಹ ಅಲಂಕಾರವಿದೆ. ಈಗ ಬೆಳಗ್ಗೆ ಆಗಿರೋದ್ರಿಂದ ಸ್ವಲ್ಪ ಖಾಲಿ ಇದೆ ದೇವಸ್ಥಾನ.
ಹಾಂ, ಇದು ಬಂದು ದೇವಸ್ಥಾನದ ಗೋಪುರ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ನಮಗೆ ಈ ಥರ ಹಬ್ಬಗಳಲ್ಲಿ ಊರಿನಲ್ಲಿ ಒಳ್ಳೆ ಜಾತ್ರೆ ರೀತಿಯಲ್ಲೇ ಇರುತ್ತೆ. ಆ್ಯಂಡ್ ಇದು ಬಂದ್ಬಿಟ್ಟು ಮಾಳಿಕಾಂಬ ದೇವಸ್ಥಾನದಲ್ಲಿ ಪೂಜೆ ನಡೀತಾ ಇತ್ತು. ಸೊ ನೀವು ಕೂಡ ತಾಯಿಯ ದರ್ಶನ ಪಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋವನ್ನು ಹಾಕಿದ್ದೀನಿ. ಹಾಂ, ಈ ಒಂದು ದೇವಸ್ಥಾನ ಬಂದ್ಬಿಟ್ಟು ನೀವು ಈಗಾಗಲೇ ನೋಡಿದ್ದೀರಾ ನನ್ನ ವಿಡಿಯೋಗಳಲ್ಲಿ, ಯಲ್ಲಮ್ಮ ಮುತ್ಯಾಲಮ್ಮ ದೇವಸ್ಥಾನ. ಆ್ಯಂಡ್ ಯಲ್ಲಮ್ಮ ಮುತ್ಯಾಲಮ್ಮ ದೇವಸ್ಥಾನದಲ್ಲೂ ಕೂಡ ಇವತ್ತು ಕೂಡ ವಿಶೇಷವಾದಂತಹ ಅಲಂಕಾರವಿತ್ತು. ತಾಯಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾಳೆ. ಆ್ಯಂಡ್ ಇವತ್ತು ವಿಶೇಷವಾದಂತಹ ವೆಂಕಟೇಶ್ವರ ಪಲ್ಲಕ್ಕಿ ಕೂಡ ನಮ್ಮ ಊರಲ್ಲಿ ನಡೀತು. ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಧನ್ಯವಾದಗಳು.